ಸ್ನೇಹಿತರೆ, ಈ ಹಳೆಯ ಬಟ್ಟೆಗಳನ್ನು ನಾವು ಏನು ಮಾಡಬೇಕು ಅನ್ನೋದು ಭಾಳ ಮಂದಿ ಪ್ರಶ್ನೆ ಕೇಳಿರಿ. ಇವತ್ತು ಅದರ ಕ್ರಮವನ್ನು ಹೇಳ್ಕೊಡ್ತೀನಿ. ಹಳೆ ಬಟ್ಟೆಯನ್ನು ನಾವು ಇನ್ನೊಬ್ಬರಿಗೆ ಕೊಡಬೇಕಾದ್ರೆ ಅದಕ್ಕೆ ಬಹಳಷ್ಟು ಕ್ರಮಗಳವ, ಆ ರೀತಿ ಮಾಡಿ ಕೊಡಬೇಕು. ಇಲ್ಲದಿದ್ದರೆ ನಮಗೆ ನಾನಾ ಥರದ ದೋಷಗಳು ಬರ್ತದೆ. ಅದಕ್ಕಾಗಿ ಇವತ್ತು ಯಾವ ರೀತಿ ನಾವು ಹಳೆ ಬಟ್ಟೆಯನ್ನು ಕೊಡಬೇಕಾದ್ರೆ ಯಾವ ಕ್ರಮದಿಂದ ಕೊಡಬೇಕು ತಿಳಿಸ್ಕೊಡ್ತೇನಂತ. ಈ ಹಳೆ ಬಟ್ಟೆಯನ್ನು ನಾವು ನಮ್ಮ ಮನೆಯ ಬಾಗಿಲಿಗೆ ಬರುವಂಥ ಸುಡಗಾಡ ಸಿದ್ಧರು ಅಂಥೇಳಿ ಒಂದು ಜನಾಂಗದ ಅವರು ಬಂದು ಬಟ್ಟೆಯನ್ನು ಕೇಳ್ತಾರೆ. ಅವರಿಗೆ ಬಟ್ಟೆಯನ್ನು ಕೊಡಬಾರ್ದು ಅಂಥೇಳಿ ನಮ್ಮ ತಾಯಿ ಹೇಳ್ತಿದ್ರು. ಯಾಕಂದರೆ ಅವರಿಗೆ ಅಪಾರವಾಗಿರುವಂಥ ಒಂದು ಶಕ್ತಿ ಇರ್ತದಂತ, ಅದನ್ನವರು ವಾಮಾಚಾರಕ್ಕೆ ಬಳಸ್ತಾರೆ ಅಂಥೇಳಿ ನಮ್ಮ ತಾಯಿ ಅಂಥವರಿಗೆ ಬಟ್ಟೆಯನ್ನು ಕೊಡ್ತಿರ್ಲಿಲ್ಲ. ಯಾಕಂದರೆ ಅವರು ಒಂದು ಘಟನೆಯನ್ನು ಕಣ್ಣಾರೆ ಕಂಡಿದ್ದನ್ನು ನಮ್ಗೆ ಹೇಳ್ತಿದ್ರು ನಾವು ಚಿಕ್ಕವರಿರ್ಬೇಕಾದ್ರೆ. ಅದಕ್ಕಾಗಿ ಈ ಸುಡ್ಗಾಡ ಸಿದ್ಧರು ಅಂತ ಏನು ಒಂದು ಜನಾಂಗ ಏನು ಮನೆ ಬಾಗಿಲಿಗೆ ಬಂದು ಬಟ್ಟೆಯನ್ನು ಕೇಳ್ತಿದ್ರಲ್ಲ, ಅಂಥವ್ರಿಗೆ ಕೊಡಬಾರ್ದು ಅಂಥೇಳಿ. ವಾಮಾಚಾರದಂತಹ ದುಷ್ಟ ಶಕ್ತಿಗಳೊಂದಿಗೆ ಸಂಪರ್ಕ ಇಟ್ಟುಕೊಂಡವ್ರಿಗೆ ನಮ್ಮ ಬಟ್ಟೆಗಳನ್ನು ಖಂಡಿತವಾಗಿಯೂ ಕೊಡಬಾರ್ದು. ಅಂಥವರು ಏನು ಬೇಕಾದರೂ ಮಾಡಲಿಕ್ಕೆ ಸಾಧ್ಯ ಅದ ಅಂಥೇಳಿ. ಅದಕ್ಕಾಗಿ ಇನ್ನು ಯಾರಿಗೆ ನಾವು ನಮ್ಮ ಬಟ್ಟೆಯನ್ನು, ಹಳೆಯ ಬಟ್ಟೆಗಳನ್ನು ಕೊಡಬೇಕು ಅಂದರೆ ಹೇಳ್ತೀನಿ ಕೇಳ್ರಿ, ಕೊಡುವಂಥ ಕ್ರಮವನ್ನು ಕೂಡ ತಿಳಿಸ್ಕೊಡ್ತೀನಿ. ಈಗ ನಿಮ್ಮ ಮನೆಯಲ್ಲಿ ಚಿಕ್ಕ ಮಕ್ಕಳಿರ್ತಾರೆ, ಸ್ಕೂಲಿಗೆ ಹೋಗೋ ಮಕ್ಕಳಿರ್ತಾರೆ, ಅವ್ರಿಗೆ ಯೂನಿಫಾರ್ಮ್ಸ್ ಇರ್ತದೆ, ಬೂಟ್ ಇರ್ತದೆ. ಆ ಬಟ್ಟೆಗಳನ್ನೆಲ್ಲ ಒಂದು ಕಡೆ ಜೋಡಿಸಿಡಬೇಕು. ಅಂದರೆ ಈಗ ಹಳೆ ಬಟ್ಟೆ ಅಂದ್ಕೊಂಡು ನೀವೇನು ಮಾಡ್ತೀರಿ, ಗಂಟು ಕಟ್ಟಿ ಕಟ್ಟಿ ಇಡ್ತೀರಿ. ಹಾಗೆಲ್ಲ ಇಡಬಾರ್ದು. ಈಗ ಮಕ್ಕಳು ಹಾಕೊಳ್ಳೋದು ಬಿಟ್ಟ ತಕ್ಷಣ ಆ ಬಟ್ಟೆಯನ್ನು ಸ್ವಚ್ಛ ಒಗೆದು ಇಡಬೇಕು. ಒಗೆದದ ಬಟ್ಟೆಯನ್ನು, ಹಳೆಯ ಬಟ್ಟೆ ಆದರೂ ಸಹ ಆ ಬಟ್ಟೆಗಳನ್ನು ಒಗೆದು ಒಣಗಿಸಿ ಗಂಟು ಕಟ್ಟಿ ಇಡಬೇಕು. ಒಗೀಲಾರದೆ ಬಟ್ಟೆಯನ್ನು ಗಂಟು ಕಟ್ಟಿ ಮನೆಯೊಳಗೆ ಹಂಗೆ ಗಂಟು ಗಂಟು ಇಟ್ಕೋತ ಹೋದ್ರೆ ಆ ಮನೆಯಲ್ಲಿ ಖಂಡಿತವಾಗಿಯೂ ಅಲಕ್ಷ್ಮಿ ಕಾಲು ಹಾಕ್ತಾಳೆ ಅಂಥೇಳಿ. ಅದಕ್ಕಾಗಿ ಬಹಳಷ್ಟು ಹರ್ಕ ಬಟ್ಟೆಗಳನ್ನು ಕಟ್ಟಿ ಕಟ್ಟಿ ಇಟ್ಕೋಬಾರ್ದು. ಮಕ್ಕಳು ಹಾಕ್ಕೊಳ್ಳುವಂಥ ಬಟ್ಟೆ ಆಗಿರ್ಬೋದು, ನಿಮ್ಮ ಮಕ್ ನೀವು ಹಾಕ್ಕೊಳ್ಳೋ ಬಟ್ಟೆ ಆಗಿರ್ಬೋದು, ಗಂಡಸರು ಹಾಕ್ಕೊಳ್ಳೋ ಬಟ್ಟೆ ಆಗಿರ್ಬೋದು, ಸ್ವಲ್ಪ ಹಳೆ ಆಯಿತು ಇನ್ನು ನಂಗೆ ಸಾಕು ಅಂತಿದ್ದರೆ ಆ ಬಟ್ಟೆಗಳನ್ನು ಕ್ರಮದಲ್ಲಿ ದಾನ ಮಾಡಬೇಕು. ಇವತ್ತು ನಾನು ಯಾವುದೋ ಒಂದು ಸೀರೆಯನ್ನು ಉಟ್ಕೊಳ್ತಾ ಇದ್ದೀನಿ, ಆ ಸೀರೆ ನಂಗೆ ಸಾಕು, ಈ ಸೀರೆ ನಾನು ಉಟ್ಕೊಳ್ತಾ ಇದ್ದೀನಲ್ಲ, ಈ ನಂಗೆ ಸಾಕು ಅನ್ನಿಸ್ತು. ಆಗ ನಾನು ಏನು ಮಾಡಬೇಕು ಅಂದರೆ ಆ ಬಟ್ಟೆಯನ್ನು ಇನ್ನೊಬ್ಬರಿಗೆ ಕೊಡುವಕ್ಕಿಂತ ಮುಂಚೆ, ಯಾವುದೇ ಬಟ್ಟೆ ಆಗಿರ್ಬೋದು, ಮಕ್ಕಳ ಬಟ್ಟೆ ಆಗಿರ್ಬೋದು, ಸೀರೆ ಆಗಿರ್ಬೋದು, ಡ್ರೆಸ್ ಆಗಿರ್ಬೋದು, ಯಾವುದೇ ಇನ್ನೊಬ್ಬರಿಗೆ ನಾವು ಬಟ್ಟೆಯನ್ನು ಕೊಡೋಕ್ಕಿಂತ ಮುಂಚೆ ಸ್ವಚ್ಛವಾಗಿ ಒಗಿಬೇಕು. ಒಗೆದು ಶನಿವಾರ ದಿವಸ ಒಂದು ಬಕೆಟ್ನಲ್ಲಿ ಸ್ವಲ್ಪ ಚಿಟಿಕೆ ಉಪ್ಪು ಹಾಕಬೇಕು. ಉಪ್ಪು ಹಾಕಿ ಒಂದು ಬಕೆಟ್ ನೀರೊಳಗೆ ಚಿಟಿಕೆ ಉಪ್ಪನ್ನು ಹಾಕಿ ಆ ಬಟ್ಟೆಯನ್ನು ತೊಯ್ಸಿ ಹಿಂಡಿ ಒಣಗಿ ಹಾಕಬೇಕು. ಒಣಗಿ ಹಾಕಿ ನಂತರ ಆ ಬಟ್ಟೆಯನ್ನು ಇನ್ನೊಬ್ಬರಿಗೆ ದಾನವಾಗಿ ಕೊಡಬೇಕು. ಪರಿಚಿತರಿರಲಿ, ಯಾರಿಗೆ ಕೊಡೋದಿರಲಿ, ನೀವು ನಿಮ್ಮ ಕೆಲಸದವರಿಗೆ ಕೊಡೋದಿರಲಿ ಅಥವಾ ಯಾವುದಾದ್ರೂ ಒಂದು ಅನಾಥಾಶ್ರಮದ ಮಕ್ಕಳಿಗೆ ಕೊಡಲಿ, ಯಾರಿಗೆ ಕೊಡ್ರಿ. ಕೊಡೋಕ್ಕಿಂತ ಮುಂಚೆ ಚಿಟಿಕೆ ಉಪ್ಪು, ಶನಿವಾರ ದಿವಸ ಚಿಟಿಕೆ ಉಪ್ಪು ಒಂದು ಬಕೆಟ್ ನೀರಿನಲ್ಲಿ ಹಾಕಿ ಆ ಬಟ್ಟೆಯನ್ನೆಲ್ಲ ತೊಯ್ಸಿ ಹಿಂಡಿ ಒಣಗಿ ಹಾಕಿ ನಂತರ ಐರನ್ ಮಾಡಿ ಕೊಡ್ಬೋದು, ಅಥವಾ ನೀವು ಹೆಂಗೆ ಕೊಡ್ತೀರೋ ಕೊಡ್ಬೋದು. ಆದರೆ ಉಪ್ಪನ್ನು ಹಾಕಿದಾಗ ಅದರಲ್ಲಿರುವಂಥ ಎಲ್ಲ ದೋಷಗಳನ್ನು ಹೋಗ್ಬಿಟ್ಟಿರ್ತದೆ. ಅದ್ರ ಮೇಲೆ ಏನೇ ಮಾಡಿದರೂ, ಯಾರು ಏನೇ ಮಾಡಿದರೂ ಅದು ನಿಮಗೂ ಕೂಡ ಏನೂ ದೋಷ ಬರೋದಿಲ್ಲ. ಆದರೆ ನೀವು ಬಟ್ಟೆಯನ್ನು ಕೊಡ್ತಿರಲ್ಲ, ಯಾರಿಗೆ ಕೊಡ್ತೀರಿ ಬಟ್ಟೆ ಕೊಡೋಕ್ಕಿಂತ ಮುಂಚೆ ಅದನ್ನು ನೋಡ್ಕೋಬೇಕು. ಒಂಚೂರು ಹರಿದಿರಬಾರ್ದು. ಹರಿದ ಬಟ್ಟೆಯನ್ನು ಕೊಟ್ಟರೆ ಅದು ನಿಮಗೆ ಬಹಳನೇ ದೋಷ ಬರ್ತದೆ. ಆದಷ್ಟು ಇನ್ನೊಬ್ಬರಿಗೆ ಬಟ್ಟೆಯನ್ನು ಕೊಡುವಾಗ ಸುಸ್ಥಿತಿಯಲ್ಲಿ ಇರಬೇಕು. ಬಟನ್ ಕಿತ್ತು ಹೋಗಿದ್ದು ಅಥವಾ ತೋಳು ಹರಿದಿದ್ದು, ಬಟ್ಟೆ ಹರಿದಿದ್ದು, ಈ ರೀತಿ ಬಟ್ಟೆಗಳನ್ನು ನೀವು ಕೊಟ್ಟರೆ ಖಂಡಿತವಾಗಿಯೂ ಮುಂದಿನ ಜನ್ಮದಲ್ಲಿ ನೀವು ಅಂಥದ್ದನ್ನು ಪಡ್ಕೋತೀರಿ. ಅದಕ್ಕಾಗಿ ಇನ್ನೊಬ್ಬರಿಗೆ ನಾವು ಬಟ್ಟೆಯನ್ನು, ಬಡವರಿಗೆ ಬಟ್ಟೆಯನ್ನು ಕೊಡಬೇಕಾದ್ರೆ ಆ ಬಟ್ಟೆಗಳು ಗಟ್ಟಿಮುಟ್ಟಿಯಾಗಿ ಇರಬೇಕು. ಅವರು ಅವನ್ನ ಹಾಕ್ಕೊಂಡು ಸಂತೋಷ ಪಡಬೇಕು. ಇನ್ನು ಆ ಬಟ್ಟೆಗಳಿಗೆ ಕಲೆಗಳು ಇರಬಾರ್ದು. ರಕ್ತದ ಕಲೆ ಇದ್ದ ಬಟ್ಟೆಗಳನ್ನು ಬೇರೆಯವರಿಗೆ ದಾನ ಮಾಡಿದ್ದೇ ಆದರೆ ನಿಮಗೆ ಆರೋಗ್ಯ ತೊಂದರೆ ಅಂತೂ ಖಂಡಿತವಾಗಿಯೂ ಬರ್ತದೆ. ಅದಕ್ಕಾಗಿ ರಕ್ತದ ಕಲೆ ಇರುವಂಥ ಬಟ್ಟೆಯನ್ನು ಸುಡಬೇಕು ಅಂತ ಹೇಳ್ತದೆ. ಅಂತಹ ಬಟ್ಟೆಗಳನ್ನು ನಾವು ಇನ್ನೊಬ್ಬರಿಗೆ ದಾನವಾಗಿ ಕೊಡಬಾರ್ದು. ಕೊಟ್ಟಾಗ ಮನೆಯಲ್ಲಿ ನಾನಾ ಥರದ ಆರೋಗ್ಯ ತೊಂದರೆಯಿಂದ ಬಳಲಿಕ್ಕೆ ಶುರು ಮಾಡ್ತೀರಿ. ಇನ್ನು ಹಳೆಯ ಸೀರೆಯನ್ನು ಕೊಡ್ತಿರ್ತೀರಿ, ನಿಮ್ಮ ಕೆಲಸದೊಳಗೋ ಅಥವಾ ಯಾರಿಗೋ ಕೊಡ್ತಿರ್ತೀರಿ ಹಳೆಯ ಸೀರೆಗಳನ್ನು. ಅದನ್ನು ಸಹ ಶನಿವಾರ ದಿವಸ ಸ್ವಲ್ಪ ಚಿಟಿಕೆ ಉಪ್ಪು ಹಾಕಿ ಹಿಂಡಿ ಒಣಗಿ ಹಾಕಿ ಸರಿಯಾಗಿ ಮಡಚಿ ಕೊಡಬೇಕಾದ್ರೆ ಒಂಟಿ ಸೀರೆಯನ್ನು ಕೊಡಬಾರ್ದು. ಅದ್ರ ಮೇಲೆ ಯಾವುದಾದ್ರೂ ಹೊಲಿಸ್ಕೊಳ್ಳಿಕ್ಕೆ ಬರುವಂಥ ಒಂದು ಬ್ಲೌಸ್ ಪೀಸ್ ಇಟ್ಟು ಸೀರೆಯನ್ನು ದಾನ ಮಾಡಬೇಕು. ಹಾಗೆ ಸೀರೆಯನ್ನು ಯಾವತ್ತೂ ದಾನ ಮಾಡಬಾರ್ದು. ಹರಿದ ಸೀರೆಯನ್ನು ಕೊಡಬಾರ್ದು, ಲಕ್ಷ್ಮಿಗೆ ಕೋಪ ಬರ್ತದೆ ಅಂತ ಹೇಳ್ತೇವೆ. ಹರಿದ ಸೀರೆಯನ್ನು ಯಾವತ್ತೂ ಇನ್ನೊಬ್ಬರಿಗೆ ದಾನವಾಗಿ ಕೊಟ್ಟರೆ ಧನ ನಾಶ ಅಂತ ಹೇಳ್ತೇವೆ. ಅದಕ್ಕಾಗಿ ಸೀರೆ ಹರಿದಿದ್ರೆ ಕೊಡ್ಲಿಕ್ಕೆ ಹೋಗ್ಬೇಡ್ರಿ. ನೀವು ಮನೆಯೊಳಗೆ ಎದಕ್ಕಾದ್ರೂ ಕೆಲಸಕ್ಕೆ ಉಪಯೋಗಿಸ್ಕೊಳ್ರಿ. ಇಲ್ಲ ಅಂತಂದ್ರೆ ತರಕಾರಿ ಮಾರೋರಿಗೆ ಕಟ್ ಮಾಡಿ ನೀಟಾಗಿ ಚೌಕ್ ಭಾಗ ಮಾಡಿ ತರಕಾರಿ ಮಾರೋರಿಗೆ ಕೊಡ್ಬೋದು. ಆದರೆ ಸೀರೆ ಅಂತ ನಾವು ಒಂದು ಕೆಲಸದವ್ರಿಗೆ ಆಗಿರ್ಬೋದು, ಯಾರಿಗೆ ನೀವು ಕೊಡ್ತಾ ಇದ್ದರೆ ಆ ಸೀರೆ ಅದರಲ್ಲಿ ಏನೂ ಛೇದಗಳು ಇರಬಾರ್ದು. ಇನ್ನು ಇತ್ತೀಚೆಗೆ ಏನು ಮಾಡ್ತಾ ಇದ್ದಾರೆ ಅಂದರೆ, ಬಡಬಗ್ಗರು ನಮ್ಮದು ಅನಾಥಾಶ್ರಮದ ಬಟ್ಟೆಯನ್ನು ಕೊಡ್ರಿ ಅಂತ ಕೇಳ್ಕೊಂಡು ಬರ್ತಾರೆ. ಅವ್ರು ಏನು ಮಾಡ್ತಾರೆ ಅಂದ್ರೆ ನಿಮ್ಮ ಬಟ್ಟೆಗಳನ್ನು, ಚಲೋ ಚಲೋ ಬಟ್ಟೆಗಳನ್ನ ತೊಗೊಂಡು ಹೋಗಿ ಮಾರ್ಕೋತಾರ.
ಆ ರೀತಿ ಅಂಥವ್ರಿಗೆ ಕೊಟ್ಟರೆ ನಿಮಗೆ ಯಾವುದೇ ರೀತಿ ಎಷ್ಟೇ ಒಳ್ಳೆಯ ಬಟ್ಟೆಗಳನ್ನು ಕೊಟ್ಟರೂ ಸಹಿತ ನಿಮಗೆ ಯಾವುದೇ ಫಲಗಳು ಬರುವುದಿಲ್ಲ. ಆದಷ್ಟು ಅಶಕ್ತರಾದಂಥ ಬಟ್ಟೆಗಳನ್ನೇ ಕೊಂಡುಕೊಳ್ಳಿಕ್ಕೆ ಆಗಲಾರ್ದಂಥ ಸ್ಥಿತಿಯಲ್ಲಿದ್ದವ್ರಿಗೆ, ಬಡತನದಲ್ಲಿದ್ದವ್ರಿಗೆ, ಅಂಥವ್ರಿಗೆ ಹೋಗಿ ನೀವು ಸ್ವಚ್ಛ ಒಗೆದು ಇಟ್ಟಿರುವಂಥ ನಿಮ್ಮ ಒಂದು ಈ ಹಳೆಯ ಬಟ್ಟೆಗಳನ್ನು ಕೊಡ್ಬೋದು. ಅವರು ನೀವು ಕೊಟ್ಟ ತಕ್ಷಣ ಆ ಬಟ್ಟೆಯನ್ನು ಸಂತೋಷದಿಂದ ಹಾಕ್ಕೊಂಡ್ರೆ ಅದು ನಿಮಗೆ ದಾನ ಮಾಡಿದ ಫಲ ಬರ್ತದೆ. ಇನ್ನು ನಾವು ನದಿಗಳಲ್ಲಿ ಹೋದಾಗ ಅಲ್ಲಿ ನಾವು ಸೀರೆಯನ್ನು ಉಟ್ಕೊಂಡು ಸ್ನಾನ ಮಾಡ್ತೀವಿ, ಆ ಬಿ ಸೀರೆಯನ್ನು ಬಿಟ್ಟು ಬಿಡಬೇಕು ಅಂತ ಹೇಳ್ತಾರೆ. ಅವು ಕೆಲವ್ರು ಏನು ಮಾಡ್ತೀರಿ ಅಂದರೆ ಹರ್ಕ ಪರ್ಕ ಸೀರೆಯನ್ನು ತೊಗೊಂಡು ಹೋಗಿರ್ತೀರಿ, ಉಟ್ಕೊಂಡು ಒಂದು ಅಲ್ಲಿ ಒಗೆದು ಬರ್ತೀರಿ ನದಿ ಪಾತ್ರದಲ್ಲಿ. ನದಿಯಲ್ಲಿ ದೇವತೆಗಳ ಸನ್ನಿಧಾನ ಇರ್ತದೆ. ಗಂಗಾ ಭಾಗೀರಥಿ ಅಂತಂದರೆ ಸಾಕ್ಷಾತ್ ವಿಷ್ಣುವಿನ ಒಂದು ಪಾದದಿಂದ ಹುಟ್ಟಿ ಶಿವನ ತಲೆಯಲ್ಲಿ ನಿಲ್ಲಿಸಿರುವಂಥ ಗಂಗೆಯ ಸ್ವರೂಪ ಇರ್ತದೆ ನೀರಿನಲ್ಲಿ, ನದಿಯಲ್ಲಿ. ಅಂಥವಳಿಗೆ ನೀವು ನೀವು ಉಟ್ಕೊಂಡಿರುವಂಥ ಹರ್ಕ ಸೀರೆಯನ್ನು ನದಿಯೊಳಗೆ ಒಗೆದು ಬರೋದು ಎಷ್ಟು ಒಳ್ಳೆಯದು ಹೇಳ್ರಿ. ಅಂಥದ್ದು ಮಾಡಬಾರ್ದು. ನೀವು ಅಕಸ್ಮಾತ್ ನೀವು ಸೀರೆಯನ್ನೇ ಅಂದರೆ ಉಟ್ಕೊಂಡು ಸ್ನಾ ನದಿ ಸ್ನಾನ ಮಾಡಿ ಸೀರೆನೇ ಬಿಟ್ಟು ಬರೋದಾದರೆ ಒಳ್ಳೆಯ ಸೀರೆ, ಒಂದು ಹರ್ಕ ಇಲ್ಲದಂಥ ಛೇದ ಇಲ್ಲದಂಥ ಸೀರೆಯನ್ನು ಉಟ್ಕೊಳ್ಬೇಕು. ಅದನ್ನು ನೀವು ಮನಪೂರ್ವಕವಾಗಿ ಅಲ್ಲಿರುವಂಥ ಬಡಬಗ್ಗರಿಗೆ ಸರಿಯಾಗಿ ಒಣಗಿಸಿ ಕೊಡಬೇಕು. ಹಸಿ ಬಟ್ಟೆಯನ್ನು ಯಾರಿಗೆ ದಾನ ಕೊಡಬಾರ್ದು, ಅದು ಕೂಡ ನಮಗೆ ದೋಷ ಬರ್ತದೆ ಅಂತ ಹೇಳ್ತೇವೆ. ಬಟ್ಟೆಯನ್ನು ಒಣಗಿಸಬೇಕು, ಒಣಗಿಸಿ ಅವರಿಗೆ ದಾನ ಮಾಡಬೇಕು. ಇನ್ನು ಯಾವತ್ತೂ ಒಳ ಉಡುಪುಗಳನ್ನು ಯಾರಿಗೂ ದಾನವಾಗಿ ಕೊಡಲಿಕ್ಕೆ ಹೋಗಬೇಡ್ರಿ. ಅದು ಎಷ್ಟೇ ಹಳೇದಾಗಲಿ ಆ ಎರಡು ಒಳ ಉಡುಪುಗಳನ್ನು ಮಾತ್ರ ಯಾವತ್ತೂ ಯಾರಿಗೂ ಕೊಡಬಾರ್ದು. ಇನ್ನೊಬ್ಬರ ಒಳ ಉಡುಪುಗಳನ್ನು ನೀವು ಕೂಡ ಯಾವತ್ತೂ ಧರಿಸ್ಲಿಕ್ಕೆ ಹೋಗಬೇಡ್ರಿ. ನಿಜ ಹೇಳಬೇಕು ಅಂದರೆ ಇನ್ನೊಬ್ಬರು ಧರಿಸಿದಂಥ ಬಟ್ಟೆಗಳನ್ನು ಈ ಕೆಲವೊಬ್ರಿಗೆ ಭಾಳ ಹುಚ್ಚಿರ್ತದೆ, ಬೇರೆಯವರು ಅದ್ಲ ಬದಲಿ ಮಾಡ್ಕೊಳ್ಳೋದು ಬಟ್ಟೆಗಳನ್ನು ಅಂಥೇಳಿ. ಆ ರೀತಿ ಇನ್ನೊಬ್ಬರು ಧರಿಸಿದ ಬಟ್ಟೆಗಳನ್ನು ನಾವು ಧರಿಸ್ಲಿಕ್ಕೆ ಹೋಗಬಾರ್ದು. ಯಾಕಂದರೆ ಅವ್ರಿಗೆ ಏನೇನು ದೋಷಗಳಿರ್ತಾವೋ, ಏನು ತೊಂದರೆಗಳಿರ್ತಾವೋ ಆ ಎಲ್ಲ ತೊಂದರೆಗಳನ್ನು ನಾವು ತಂದುಕೊಂಡಂಗೆ ಆಗ್ತದೆ. ಇದಕ್ಕೆ ಒಂದು ಕತೆ ಕೂಡ ಅದ, ಅದನ್ನು ಇನ್ನೊಂದು ಸಲ ಹೇಳ್ತೇನಂತ. ಇನ್ನು ಬಟ್ಟೆಗಳನ್ನು ಶುಕ್ರವಾರ ಮಂಗಳವಾರ ದಿವಸ ಮೂರು ಸಂಜೆ ಹೊತ್ತಿನಾಗ ಯಾರಿಗೂ ಕೊಡ್ಲಿಕ್ಕೆ ಹೋಗಬಾರ್ದು. ಮಧ್ಯಾಹ್ನ ಹೊತ್ತಿನಲ್ಲಿ ಈ ಬಟ್ಟೆಗಳನ್ನು ಇನ್ನೊಬ್ರಿಗೆ ಕೊಡೋದಿದ್ರೆ ಮಧ್ಯಾಹ್ನ ಹೊತ್ತಿನಲ್ಲಿ ಹನ್ನೆರಡು ಗಂಟೆ ನಂತರ ಸಾಯಂಕಾಲದ ಒಳಗೆ ಬಟ್ಟೆಗಳನ್ನು ಕೊಡಬೇಕು. ಹಬ್ಬ ಹುಣ್ಣಿಮೆ ದಿವಸ ಈ ರೀತಿಯಾಗಿ ಕೊಡಬಾರ್ದು. ನೀವು ಹಳೆ ಬಟ್ಟೆಗಳನ್ನು ಕೊಡುವುದೇ ಆಗಿದ್ದರೆ ಅವು ಗಟ್ಟಿಮುಟ್ಟಿಯಾಗಿರಬೇಕು, ಎಲ್ಲ ಬಟನ್ಸ್ ಇರಬೇಕು, ಈ ರೀತಿ ಇನ್ನೊಬ್ಬರು ಹಾಕ್ಕೊಂಡು ಸಂತೋಷ ಪಡುವಂತಿರಬೇಕು. ಇಂತಹ ಬಟ್ಟೆಗಳನ್ನು ಕೊಡಬೇಕಾದ್ರೆ ಗಂಟು ಕಟ್ಟಿ ಯಾವತ್ತೂ ಕೊಡಬಾರ್ದು. ಒಂದು ಕವರ್ನಲ್ಲಿ ಹಾಕಿ ಅಥವಾ ಒಂದು ಚೀಲದಲ್ಲಿ ಹಾಕಿ ಕೊಡಬೇಕು.
ಯಾಕೆ ಹೇಳ್ತಾ ಇದ್ದೀನಿ ಈ ರೀತಿಯಾಗಿ ಕೊಡಬೇಕು ನೀವು ಅಂತಂದರೆ, ಆ ಹರಿದ ಬಟ್ಟೆಗಳನ್ನು ಕೊಟ್ಟರೆ ಅದೇ ಫಲ ನಿಮಗೆ ಬರ್ತದೆ. ನಾವು ಏನನ್ನು ಕೊಡ್ತೀವೋ ಅದನ್ನು ಪಡಿತೇವೆ. ಅದಕ್ಕಾಗಿ ನಾವು ಒಳ್ಳೆಯದನ್ನು ದಾನ ಮಾಡಿದಾಗ ನಿಮಗೂ ಕೂಡ ಒಳ್ಳೆಯ ಫಲ ಸಿಗ್ತದೆ. ಅವರು ಹಾಕ್ಕೊಂಡು ನಾಲ್ಕು ದಿವಸ ಸಂತೋಷ ಪಟ್ಟಾಗ ಆ ಏನು ಅವ್ರ ಮನಸ್ಪೂರ್ವಕವಾಗಿ ಅಂದ್ಕೊಂಡು ಇದನ್ನು ಹಾರೈಸಿರ್ತಾರಲ್ಲ, ಆ ಹಾರೈಕೆ ನಿಮಗೆ ಬಂದು ಮುಟ್ತದೆ. ಯಾಕಂದ್ರೆ ನಮ್ಮ ಕೆಲಸದವಳು ಒಬ್ರು ಯಾರೋ ಗಂಟು ಕಟ್ಟಿ ಬಟ್ಟೆ ಕೊಟ್ಟಿದ್ರಂತ, ಆಕಿ ಭಾಳಷ್ಟು ಶಾಪ ಹಾಕಿದ್ಲು. ಯಾಕಂದ್ರೆ ಆ ಒಳ ಉಡುಪು ಎಲ್ಲ ಕೊಟ್ಟಿದ್ರಲ್ಲ, ಎಲ್ಲ ಹರಿದು ಹರಿದು ಹೋಗಿದ್ವು ಅಂತ, ಚಡ್ಡಿ ಗಿಡ್ಡಿ ಅದೆಲ್ಲ. ಅದನ್ನೆಲ್ಲ ನೋಡಿ ಆಕಿ ಎಷ್ಟು ಬೈದ್ಲು, ನಾವು ಬಡವರಿದ್ದೇವೆ ಸಹ ಆದರೆ ಇಂಥ ಬಟ್ಟೆ ಕೊಟ್ಟಾರ ಅಂತ ಹೇಳಿ ಕಣ್ಣಾಗ ನೀರು ಹಾಕಿದ್ಲು. ಆ ರೀತಿಯಾಗಿ ಇನ್ನೊಬ್ಬರ ಕಣ್ಣಾಗ ನೀರು ಹಾಕಿಸ್ಲಿಕ್ಕೆ ಹೋಗ್ಬೇಡ್ರಿ. ಅಂಥ ಹರ್ಕ ಬಟ್ಟೆಯನ್ನು ಯಾಕೆ ಕೊಡ್ತೀರಿ ನೀವು? ಇನ್ನೊಬ್ಬರಿಗೆ ಕೊಟ್ಟು ಅಪಮಾನ ಮಾಡೋಕ್ಕಿಂತ ಒಳ್ಳೆಯ ಬಟ್ಟೆಗಳನ್ನು ಕೊಟ್ಟು ಅವರು ಸಂತೋಷಪಟ್ಟರೆ ನಿಮಗೂ ಕೂಡ ಒಳ್ಳೆಯದಾಗ್ತದೆ. ಇನ್ನೂ ಒಂದು ಸೂಕ್ಷ್ಮ ವಿಚಾರ ಹೇಳ್ತೀನಿ ನೋಡ್ರಿ. ಕೆಲವೊಬ್ಬರು ಹೆಣ್ಣು ಮಕ್ಕಳು ಏನು ಮಾಡ್ತಾರೆ, ಒಳಗೆ ಹಾಕ್ಕೊಂಡಿರುವಂಥ ಮುಟ್ಟಾದಾಗ ಹಾಕ್ಕೊಂಡಿರುವಂಥ ಬಟ್ಟೆಗಳನ್ನು ರೋಡಿಗೆ ಎಸೆಯೋದಾಗಲಿ ಅಥವಾ ಎಲ್ಲೋ ಒಂದು ಕಡೆ ಎಸೆಯೋದಾಗಲಿ ಮಾಡ್ತಿರಲ್ಲ, ಆ ಸಮಯದಲ್ಲಿ ಅದರ ಮೇಲೆ ಏನಾದರೂ ಹಾವು ಹರಿದು ಹೋದರೆ, ಹಾವು ಅದ್ರ ಮೇಲೆ ಹೋದರೆ ಅದು ಶಾಪವನ್ನು ಹಾಕ್ತದಂತ, ಜನ್ಮ ಜನ್ಮದಲ್ಲಿ ನಿನಗೆ ಮಕ್ಕಳು ಆಗದೇ ಇರಲಿ ಅಂಥೇಳಿ, ಅಥವಾ ಚರ್ಮ ರೋಗ ಬರ್ತದಂತ. ಅದಕ್ಕಾಗಿ ನಮ್ಮ ತಾಯಿ ಈ ಮಾತು ಹೇಳ್ತಿದ್ರು, ಎಲ್ಲೂ ಒಗಿಬಾರ್ದು, ಯಾರ ಕಣ್ಣಿಗೂ ಅದು ಕಾಣಬಾರ್ದು ಅಂಥೇಳಿ. ಇನ್ನು ಅತಿಯಾಗಿ ಹರಿದಿರುವಂಥ ಬಟ್ಟೆಗಳನ್ನು ನಾವೇನು ಮಾಡಬೇಕು ಅಂತಂದರೆ, ರೀಸೈಕ್ಲಿಂಗ್ ಮಾಡ್ತಾರಲ್ಲ ಅಂಥಲ್ಲಿ ಕೊಡಬಹುದು, ನಡೀತದೆ. ಅಂಥಲ್ಲಿ ಕೊಡಬೇಕಾದ್ರೆ ಯಾರಿಗೇ ನೀವು ಕೊಡಬೇಕಾದ್ರೂ ಕೂಡ ಆ ಬಟ್ಟೆಯನ್ನು ತೊಳೆದು ಹಾಕಿ ಸ್ವಲ್ಪ ಉಪ್ಪಿನ ನೀರಲ್ಲಿ ಹಿಂಡಿ ಒಣಗಿ ಹಾಕಿ ನಂತರ ಕೊಡ್ರಿ. ಅಂದರೆ ನಿಮಗೂ ಕೂಡ ಅವ್ರು ಏನೇ ಮಾಡಿದ್ರು ಯಾವುದೇ ದೋಷಗಳು ನಿಮಗೂ ಕೂಡ ತಟ್ಟೋದಿಲ್ಲ ಅಂಥೇಳಿ. ಈ ರೀತಿಯಾಗಿ ಹಳೆಯ ಬಟ್ಟೆಗಳ ಬಗ್ಗೆ ತಿಳಿಸ್ಕೊಟ್ಟೇನಿ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.